ನಮಸ್ಕಾರ, ನಾನು ರೂಪಾ ದೇವರಾಜ್, ಇಂಡಿಯನ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಸಂಸ್ಥಾಪಕಳಾಗಿದ್ದೇನೆ. ಇಂದು ನಮ್ಮ ಶಾಲೆಗೆ ವಿಜಯಾನಂದ ಟ್ರಾವೆಲ್ಸ್ ಮತ್ತು ವಿಜಯವಾಣಿ ಪತ್ರಿಕೋದ್ಯಮದ ಆಹ್ವಾನ ಬಂದಿದ್ದು, ಶಾಲಾ ಮಕ್ಕಳಲ್ಲಿ ಈ ಒಂದು ಪತ್ರಿಕೋದ್ಯಮದ ಬಗ್ಗೆ ಅರಿವು ಮೂಡಿಸಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಮೊಬೈಲ್, ಬೇರೆ ಒಂದು ಮಾಧ್ಯಮಗಳಲ್ಲಿ ಮಾರು ಹೋಗಿ ಪತ್ರಿಕೆಗಳನ್ನು ಓದುವಂಥ ಒಂದು ಸಂಖ್ಯೆ ಗಣನೀಯವಾಗಿ ಕಮ್ಮಿಯಾಗಿದೆ. ಇಂಥ ಕಾರ್ಯಕ್ರಮಗಳು ಮಕ್ಕಳಿಗಾಗಲಿ ಅಥವಾ ಹಿರಿಯರಿಗಾಗಲಿ ಆಯೋಜನೆ ಮಾಡಿದ್ದು ಬಹಳ ಸತ್ಕಾರ್ಯಕ್ಕೆ ಒಂದು ದಾರಿಯಾಗುತ್ತೆ. ಮಕ್ಕಳಿಗೆ ಶಾಲೆಯಲ್ಲಿ ಪಾಠದ ಜೊತೆಗೆ ಪತ್ರಿಕೋದ್ಯಮದ ಬಗ್ಗೆ ಒಲವು, ಆ ಪತ್ರಿಕೋದ್ಯಮ ಯಾವ ರೀತಿ ಅದರ ಹಿಂದೆ ಶ್ರಮ ಇರುತ್ತೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಸನ್ಮಾನ್ಯ ಶ್ರೀ ವಿಜಯ ಸಂಕೇಶ್ವರ್ ಸರ್ ಅವರಿಗೆ ನಾವು ಆಭಾರಿಯಾಗಿರ್ತೇವೆ. ಇನ್ನೂ ಹೆಚ್ಚಿನ ರೀತಿ ಇಂತಹ ಕಾರ್ಯಕ್ರಮಗಳನ್ನು ತಾವು ಆಯೋಜನೆ ಮಾಡಿದಲ್ಲಿ ಮಕ್ಕಳಿಗೆ ಬಹಳ ತಮ್ಮ ಒಂದು ಬೆಳವಣಿಗೆಗೆ ಸಹಾಯ ಆಗುತ್ತೆ ಅನ್ನೋ ಒಂದು ದೃಷ್ಟಿ ನಮ್ಮ ಒಂದು ಇದರಲ್ಲಿದೆ. ನಮಗೆ ಮತ್ತೊಮ್ಮೆ ಮಗದೊಮ್ಮೆ ಇಂಥ ಒಂದು ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗೆ ಪಾಠದ ಜೊತೆ ಇಂಥ ಒಂದು ಕಾರ್ಯಕ್ರಮಗಳನ್ನು ಅವರು ನೋಡಿದಾಗ ಅಥವಾ ಅದರ ಒಂದು ಶ್ರಮ ಏನಿದೆ ಅಂತ ತಿಳ್ಕೊಂಡಾಗ ಮಕ್ಕಳಿಗೆ ಆ ಒಂದು ಕ್ಷೇತ್ರದ ಬಗ್ಗೆ ಒಂದು ಆಸಕ್ತಿ ಮೂಡುತ್ತೆ ಅನ್ನೋ ಒಂದು ಭಾವನೆ ಕೂಡ ನಮಗಿದೆ. ಧನ್ಯವಾದಗಳು.
ಸೊ ಎಲ್ರಿಗೂ ಮೊದಲನೇದಾಗಿ ಬಿಸಿ ಬಿಸಿ ಪೇಪರ್ ಸಿಗ್ತಲ್ಲ ಎಲ್ಲರಿಗೂ. ನಿಮಗೆ ಬಿಸಿ ಬಿಸಿ ಬಜ್ಜಿ ತಿನ್ನೋ ಟೈಮಲ್ಲಿ ಮತ್ತೆ ಬಿಸಿ ಬಿಸಿ ಕಾಫಿ ಕುಡಿಯೋ ಟೈಮಲ್ಲಿ ನಿಮಗೆ ಬಿಸಿ ಬಿಸಿ ಪೇಪರ್ನ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಸಂಸ್ಥೆನ ವಿಸಿಟ್ ಮಾಡಿ ಆ ಒಂದು ಕಾರ್ಖಾನೆ ಹೇಗೆ ಕೆಲಸ ಮಾಡ್ತದೆ ಅನ್ನೋ ಒಂದು ಕಿರು ಪರಿಚಯವನ್ನ ಮತ್ತು ವಿವರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ಅಲೋಕ್ ಕುಮಾರ್ ಸರ್ಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ವಿದ್ಯಾರ್ಥಿ ವೃಂದದ ಪರವಾಗಿ ನನ್ನ ವೈಯಕ್ತಿಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ವಿಜಯವಾಣಿ ಪತ್ರಿಕೆ ನಮಗೆ ವಿದ್ಯಾರ್ಥಿ ಮಿತ್ರರಾಗಿ ಪ್ರತಿದಿನ ನಾವು ಇದನ್ನು ಓದ್ತಾ ಇದ್ದೀವಿ. ಅದರಲ್ಲಿ ಸಾಕಷ್ಟು ಮಾಹಿತಿ ಬರ್ತಾ ಇದೆ. ಅದು ಮಕ್ಕಳಿಗೆ ಕೇವಲ ಒಂದು ಶಾಲೆಯಲ್ಲಿ ಮಾತ್ರ ಓದಿದ್ರೆ ಏನು ಉಪಯೋಗ ಆಗ್ತಾ ಇತ್ತು, ಅದು ಅವರ ಒಂದು ಗಾಂಭೀರ್ಯವನ್ನು ಅಥವಾ ಅವರ ಒಂದು ಮುಂದಿನ ಜೀವನಕ್ಕೆ ಯಾವ ರೀತಿ ಸಹಕಾರಿಯಾಗುತ್ತೆ ಅನ್ನೋದು ತುಂಬಾ ಮುಖ್ಯವಾಗಿದೆ. ಸೊ ಅದರಿಂದ ಅದರಲ್ಲಿ ಬರ್ತಕ್ಕಂಥ ವಿಷಯಗಳಾಗಲಿ, ಅದು ಮುಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಹೇಗೆ ನಾವು ವಿದ್ಯಾಭ್ಯಾಸವನ್ನು ಮಾಡ್ಕೊಳ್ಬೇಕು ಮತ್ತೆ ನಮ್ಗೆ ಇರ್ತಕ್ಕಂಥ ಅವಕಾಶಗಳು ಯಾವ ಯಾವ ಅವಕಾಶಗಳನ್ನು ನಾವು ಪಡಿತೀವಿ ಅನ್ನೋದನ್ನ ಸವಿವರವಾಗಿ ಅದು ಹೇಳ್ತಾ ಇದೆ. ಸೊ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ವಿಜಯವಾಣಿ ದಿನಪತ್ರಿಕೆಯ ವಿಜಯ ಸಂಕೇಶ್ವರ್ ಅವರಿಗೆ ಈ ಒಂದು ಮೂಲಕ ನಮ್ಮ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
I am Jane from 10th standard. So today I learned that how a newspaper gets printed and A lot of risk is there how they print. So I have no words to explain that. You have already learned that. So what I say is, learning is one of the important things, not only in the textbooks, but also we should learn about the society and daily news. So to learn what is covered us in the society and the daily routine in the society. So newspaper is very important thing that we should compulsory read every day. So I thank our principal ma'am, our teachers, and this Vijayavani industry to provide us newspaper, and I thank.